ಇಂದು ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನ ಮಕರ ಜ್ಯೋತಿ ದರ್ಶನಕ್ಕೆ ಶಬರಿಮಲೆಯಲ್ಲಿ ಸಕಲ ಸಿದ್ಧತೆ ಇಂದು ಮಧ್ಯಾಹ್ನದಿಂದಲೇ ಸಂಕ್ರಾಂತಿ ಆರಂಭ ಹಿನ್ನೆಲೆ ಇಂದು ಸಂಜೆ ಮೇಡು ಪರ್ವತದಲ್ಲಿ ಜ್ಯೋತಿ ದರ್ಶನ ಭದ್ರತೆಯ ದೃಷ್ಟಿಯಿಂದ ಈ ಬಾರಿ ಭಕ್ತರ ಸಂಖ್ಯೆಗೆ ಮಿತಿ ಮೂವತ್ತು ಸಾವಿರ ಆನ್ಲೈನ್ ಐದು ಸಾವಿರ ಕೌಂಟರ್ ಟಿಕೆಟ್ ಅನ್ನ ವಿತರಣೆ ಮಾಡಿದ್ದಾರೆ ಈ ಟಿಕೆಟ್ ಹೊಂದಿದ್ದವರಿಗೆ ಮಾತ್ರ ದೇಗುಲ ಪ್ರವೇಶಕ್ಕೆ ಅವಕಾಶ ಭಕ್ತರ ಭದ್ರತೆಗಾಗಿ ಎರಡು ಸಾವಿರ ಪೊಲೀಸರ ನಿಯೋಜನೆ ಕೂಡ ಮಾಡಲಾಗಿದೆ ಈ ಸಾಲಿನಲ್ಲಿ ಈವರೆಗೆ ಶಬರಿಮಲೆಗೆ ಐವತ್ತೊಂದು ಲಕ್ಷ ಭಕ್ತರು ಭೇಟಿ ಕೊಟ್ಟಿದ್ದಾರೆ ಕಳೆದ ವರ್ಷ ನವೆಂಬರ್ ಹದಿನಾರರಿಂದ ಜನವರಿ ಹನ್ನೆರಡರವರೆಗೆ ಐವತ್ತೊಂದು ಲಕ್ಷ ಭಕ್ತರು ಭೇಟಿ ಕೊಟ್ಟಿದ್ದರು ನವೆಂಬರ್ ಹದಿನಾರರಂದು ಆರಂಭವಾಗಿದ್ದ ಮಂಡಲಂ ಮಕರ ಬೆಳ್ಳಕ್ಕು ಋತು ாலும்பிசி அவர்களை அழைத்துச் செல்ல கேட்டுக்கொள்ளப்படுகிறது கவனிக்கவும் கிருஷ்ணகிரி மாவட்டம் சோளகிரியில் இருந்து திருப்பத்திற்காக வந்துள்ள நாகராஜபுர தமிழ்நாடு கிருஷ்ணகிரி மாவட்டம் சோழகிரியில் இருந்து multimod <laughs> spam